ಹರೇ ಕೃಷ್ಣ, ಜೋರಾಗಿ ಹರೇ ಕೃಷ್ಣ. ಸೊ ಎಲ್ರಿಗೂ ಗೀತಾ ಜಯಂತಿಯ ಶುಭಾಶಯಗಳು. ಇವತ್ತಿನ ದಿವಸ ಐದು ಸಾವಿರ ವರ್ಷಗಳ ಹಿಂದೆ ಭಗವಂತ ನಮಗೆ ಗೀತೆಯ ಜ್ಞಾನವನ್ನು ಹೇಳಿದಂಥ ದಿವಸ. ನಾವು ಸಂಕ್ಷಿಪ್ತವಾಗಿ ಒಂದು ಅಧ್ಯಾಯದಲ್ಲಿ ಒಂದು ಸಂದೇಶ ಈಗ ಅರ್ಥ ಮಾಡಿಕೊಳ್ಳಿಕ್ಕೆ ಪ್ರಯತ್ನ ಪಡೋಣ. ಹದಿನೆಂಟು ಅಧ್ಯಾಯಗಳಲ್ಲಿ ಒಟ್ಟು ಹದಿನೆಂಟು ಸಂದೇಶಗಳು. ಸೊ ಒಂದನೇ ಅಧ್ಯಾಯದಲ್ಲಿ ಒಂದನೇ ಸಂದೇಶ. ನೀವೆಲ್ಲರೂ ಇವಾಗ ಹದಿನೆಂಟು ಅಧ್ಯಾಯಗಳನ್ನು ಪಠಣ ಮಾಡಿದ್ದೀರಿ. ಒಂದು ಅಧ್ಯಾಯದಲ್ಲಿ ಒಂದು ಸಂದೇಶವನ್ನು ಇವತ್ತು ಅರ್ಥ ಮಾಡಿಕೊಂಡ್ರೆ ಗೀತಾ ಜಯಂತಿಯ ಸಂದೇಶ ಇವತ್ತು ನಮಗೆ ಗೀತಾ ಜಯಂತಿಯ ದಿವಸ ಒಂದು ಸಾರ್ಥಕವಾಗ್ತದೆ. ಒಂದನೇ ಅಧ್ಯಾಯದಲ್ಲಿ ನಾವು ಅರ್ಜುನನ ಆ ಒಂದು ದೈನ್ಯವಾದಂತಹ ಪರಿಸ್ಥಿತಿ, ದೈನ್ಯವಾದಂತಹ ಹೃದಯವನ್ನು ನೋಡ್ತೀವಿ. ಅರ್ಜುನನಿಗೆ ಇವ್ರನ್ನೆಲ್ಲ ಕೊಲ್ಬೇಕಾ, ನಾನು ಯುದ್ಧ ಮಾಡಬೇಕಾ ಅನ್ನುವಂತಹ ಒಂದು ಸಂದೇಹ. ಅಂದರೆ ಕೃಷ್ಣನ ಭಕ್ತರಾದರೆ ಹೇಗೆ ಎಲ್ಲರೂ ಸಹೃದಯರಾಗ್ಬೋದು? ಕೃಷ್ಣನ ಭಕ್ತರಾದ ತಕ್ಷಣ ಅವರ ಹೃದಯದಲ್ಲಿ ಪರಿವರ್ತನೆ ಆಗ್ತದೆ. ಕೃಷ್ಣನ ಭಕ್ತರಾದರೆ ಎಂತಹ ಕಟುಕರಾದರೂ ಕೂಡ ಸಹೃದಯಾಗಿ ಆಗಿ ಪರಿವರ್ತನೆ ಆಗಬಹುದು ಅನ್ನೋದನ್ನು ಅರ್ಜುನನ ಆ ಸಹೃದಯದ ಮಾತನ್ನು ಕೇಳಿದರೆ ನಾವು ಅರ್ಥ ಮಾಡಿಕೊಳ್ಬೋದು. ಎರಡನೇ ಅಧ್ಯಾಯದಲ್ಲಿ ಎರಡನೇ ಸಂದೇಶ, ಎರಡನೇ ಅಧ್ಯಾಯದಲ್ಲಿ ನಾವು ಆತ್ಮ ಮತ್ತು ದೇಹ ಇದೆರಡು ಬೇರೆ ಬೇರೆ. ನಾವು ಈ ದೇಹ ಅಲ್ಲ, ನಾವು ಆತ್ಮ. ಆದ್ದರಿಂದ ಆತ್ಮಕ್ಕೆ ಯಾವತ್ತೂ ವಿನಾಶ ಇಲ್ಲ, ಅಂದರೆ ನಮಗೆ ಯಾವತ್ತೂ ವಿನಾಶ ಇಲ್ಲ. ನಾವು ಯಾವತ್ತೂ ಚಿಕ್ಕದಾದಂತಹ ತಾತ್ಕಾಲಿಕವಾದಂತಹ ವಿಜಯವನ್ನು ಜೀವನದ ನಿಜವಾದ ಒಂದು ಧ್ಯೇಯ ಅಂತ ಯೋಚನೆ ಮಾಡಬಾರ್ದು. ಶಾಶ್ವತವಾದಂತಹ ವಿಜಯ, ಶಾಶ್ವತವಾದಂತಹ ಧ್ಯೇಯ ಅದು ಆತ್ಮಕ್ಕೆ ಇರಬೇಕು. ಆದ್ದರಿಂದ ಆತ್ಮ ಮತ್ತು ದೇಹ ಇದೆರಡು ಬೇರೆ ಬೇರೆ ಅನ್ನುವುದನ್ನು ಎರಡನೇ ಸಂದೇಶ. ಮೂರನೇ ಸಂದೇಶ, ಯಜ್ಞಾರ್ಥಾತ್ ಕರ್ಮಣೋ ಲೋಕೋಯಂ ಕರ್ಮಬಂಧನಃ. ನಾವೇನು ಮಾಡ್ತೇವೆ ಅದನ್ನು ಭಗವಂತನಿಗೆ ನಾವು ಅರ್ಪಿಸಬೇಕು. ನಾವು ಮಾಡುವಂತಹ ಕಾರ್ಯ ಭಗವಂತನ ಕಾರ್ಯ ಆಗಿರಬೇಕು. ನಾವು ಮಾಡುವಂತಹ ಕಾರ್ಯ ಭಗ ಅದರ ರಿಸಲ್ಟನ್ನು ನಾವು ದೇವರಿಗೆ ಕೊಡಬೇಕು. ಇಲ್ಲ ಅಂದರೆ ನಾವು ಮಾಡುವ ಕಾರ್ಯದಲ್ಲಿ ನಮಗೆ ಕರ್ಮ ಸ ಬರ್ತದೆ, ಪಾಪ ಮತ್ತು ಪುಣ್ಯದ ಕರ್ಮ ಬರ್ತದೆ. ಆದ್ದರಿಂದ ನಾವು ಯಜ್ಞಾರ್ಥಾತ್ ಕರ್ಮಣೋ ಅನ್ಯತ್ರ ಲೋಕೋಯಂ ಕರ್ಮ ಬಂಧನಃ. ನಾಲ್ಕನೇ ಸಂದೇಶ, ಅಜೋಪಿ ಸನ್ ಅವ್ಯಯಾತ್ಮ ಭೂತಾನಾಂ. ಕೃಷ್ಣ ಏನನ್ನು ಹೇಳೋದಂದ್ರೆ, ನಾನು ಮತ್ತೆ ನಿಮ್ಮೆಲ್ಲರ ಮಧ್ಯೆ ಒಂದು ವ್ಯತ್ಯಾಸ ಇದೆ. ಕೃಷ್ಣ ಮತ್ತೆ ಅರ್ಜುನನ ಮಧ್ಯೆ ಏನು ವ್ಯತ್ಯಾಸ ಅಂದ್ರೆ, ಕೃಷ್ಣ ಭಗವಂತ, ಅರ್ಜುನ ಸಾಮಾನ್ಯ ಮನುಷ್ಯ. ನಾವು ದೇವರಲ್ಲ, ದೇವರು ಎಲ್ಲವನ್ನ ತಿಳಿದವನಾದರೆ ನಾವು ಈ ಜೀವನದಲ್ಲಿ ಏನು ನಮಗೆ ಸ್ವಲ್ಪ ಗೊತ್ತಿದೆಯೋ ಅಷ್ಟೇ ನಮಗೆ ಪರಿಚಯ ಆಗತ್ತೆ ವಿನಃ ನಮಗೆ ಅದಕ್ಕಿಂತ ಜಾಸ್ತಿ ತಿಳ್ಕೊಳ್ಳುವಂಥ ಶಕ್ತಿ ಇಲ್ಲ. ಆದರೆ ಭಗವಂತನಿಗೆ ಜನ್ಮ ಜನ್ಮಾಂತರದ ಎಲ್ಲ ವಿಷಯಗಳು ತಿಳಿದಿದೆ. ಆದ್ದರಿಂದ ಕೃಷ್ಣ ಭಗವಂತ, ನಾವೆಲ್ಲ ಅವನ ಅಂಶ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿಹಿ. ಕೃಷ್ಣ ಬರೋದು ಯಾಕೆ? ಕೃಷ್ಣ ಧರ್ಮವನ್ನು ಸಂಸ್ಥಾಪನೆ ಮಾಡ್ಲಿಕ್ಕೆ ಬಂದರೆ ನಾವು ಬರೋದೇನಕ್ಕೆ? ನಾವು ನಮ್ಮ ಆಸೆಗಳನ್ನು ಈಡೇರಿಸ್ಕೋಸ್ಕರ ಬಂದರೆ ಕೃಷ್ಣ ಇಲ್ಲಿ ಧರ್ಮವನ್ನು ಸಂಸ್ಥಾಪನೆ ಮಾಡ್ಲಿಕ್ಕೆ ಬಂದಿದ್ದಾನೆ. ಆದ್ದರಿಂದ ಕೃಷ್ಣನಿಗೂ ನಮಗೂ ಅಲ್ಲಿ ಬಹಳಷ್ಟು ವ್ಯತ್ಯಾಸ ಇದೆ. ನಾವೆಲ್ಲ ಕೃಷ್ಣನ ಭಕ್ತರಾಗಬೇಕು. ಐದನೇ ಸಂದೇಶ, ಭೋಕ್ತಾರಂ ಯಜ್ಞ ತಾಪಸಂ ಸರ್ವಲೋಕ ಮಹೇಶ್ವರಂ. ನಾವು ಮಾಡುವಂತಹ ಎಲ್ಲ ಕರ್ಮಗಳ ಭೋಕ್ತಾರ ಕೃಷ್ಣ. ನಾವು ಯಾವಾಗ ನಾವೆಲ್ಲ ಮಾಡೋದನ್ನ ಭೋಕ್ತಾರ ಕೃಷ್ಣ ಅನ್ನುವಂತಹ ಪರಿಜ್ಞಾನದಲ್ಲಿ, ಪ್ರಜ್ಞೆಯಲ್ಲಿ ನಾವು ಯಾವಾಗ ಸೇವೆಯನ್ನ ಮಾಡ್ತೇವೆ, ಆಗ ಯಜ್ಞಾತ್ವಾ ಶಾಂತಿ ಮೃಚ್ಛತಿ. ಅದನ್ನು ತಿಳಿದುಕೊಂಡು ನಮಗೆ ನಮ್ಮ ಜೀವನದಲ್ಲಿ ಮನಸ್ಸಿನಲ್ಲಿ ಶಾಂತಿ ಹುಟ್ಟುತ್ತದೆ. ನಮ್ಮ ಜೀವನದಲ್ಲಿ ಶಾಂತಿಯುತವಾಗಿ ಇರಬೇಕಾದ್ರೆ ಏನು ಮಾಡಬೇಕು ಅಂದರೆ, ಎಲ್ಲದರ ಕಾರಣಕರ್ತ, ನಾವು ಮಾಡುವಂತಹ ಎಲ್ಲ ಕೆಲಸಗಳು ಭಗವಂತನಿಗೆ ಸೇರಿದ್ದು ಅನ್ನುವಂತಹ ಪ್ರಜ್ಞೆಯಲ್ಲಿ ಮಾಡಬೇಕು. ಆರನೇ ಅಧ್ಯಾಯದ ಆರನೇ ಸಂದೇಶ, ಬಹಳಷ್ಟು ಯೋಗದ ಪದ್ಧತಿಗಳಲ್ಲಿ ಭಗವಂತನ ಅರ್ಥ ಮಾಡಿಕೊಳ್ಳಬಹುದು. ಆದರೆ ಯೋಗಿನಾಮಪಿ ಸರ್ವೇಷಾಂ ಮದ್ಗತೇನಾಂತರಾತ್ಮನ ಶ್ರದ್ಧಾವಾನ್ ಭಜತೆ ಯೋ ಮಾಂ ಸಮೇ ಯುಕ್ತ ತಮೋ ಮತಃ. ಆದರೆ ಎಲ್ಲ ಯೋಗಿಗಳಲ್ಲೂ ಅತ್ಯಂತ ಶ್ರೇಷ್ಠವಾದಂತಹ ಯೋಗಿ ಯಾರು ಭ ಕೃಷ್ಣನನ್ನ ಪೂಜಿಸ್ತಾರೆ, ಶ್ರದ್ಧೆಯ ಶ್ರದ್ಧೆಯಿಂದ ಯಾರು ಕೃಷ್ಣನನ್ನು ಪೂಜಿಸ್ತಾರೆ ಅವರು ಎಲ್ಲರಿಗಿಂತ ಶ್ರೇಷ್ಠವಾದಂತಹ ಯೋಗಿ. ಭಕ್ತಿ, ಭಕ್ತ, ಭಕ್ತಿ ಯೋಗಿ ಎಲ್ಲದಕ್ಕೂ ಶ್ರೇಷ್ಠವಾದದ್ದು. ಏಳನೇ ಸಂದೇಶ, ಮತ್ತ ಪರತರಂ ನಾನ್ಯದ್ ಕಿಂಚಿದಸ್ತಿ ಧನಂಜಯ. ಕೃಷ್ಣನಿಗಿಂತ ಮಿಗಿಲಾದದ್ದು ಏನೂ ಇಲ್ಲ. ಮತ್ತ ಪರತರಂ ನಾನ್ಯದ್ ಕಿಂಚಿತ್ ಅಸ್ತಿ ಧನಂಜಯ. ಅರ್ಜುನ, ನನಗಿಂತ ಮೇಲೆ, ನನಗಿಂತ ಈಕ್ವಲ್ ಆಗಿ ಯಾರೂ ಇಲ್ಲ ಅನ್ನುವಂತಹ ಜ್ಞಾನವನ್ನ ಕೃಷ್ಣ ಏಳನೇ ಅಧ್ಯಾಯದಲ್ಲಿ ಕೊಡ್ತಾನೆ. ನಾಲೆಜ್ ಆಫ್ the absolute ಅಂತ. ಎಂಟನೇ ಸಂದೇಶ, ಹಾಗಾದ್ರೆ ನಾವೇನು ಮಾಡಬೇಕು? ಅವರ ನಮ್ಮ ದೇಹವನ್ನು ಬಿಡುವಂತಹ ಸಂದರ್ಭದಲ್ಲಿ ಕೃಷ್ಣನನ್ನ ನೆನಪಿಸಿಕೊಳ್ಳಬೇಕು. ಸ್ಮರನ್ ಮುಕ್ತ್ವಾ, ಕೃಷ್ಣನನ್ನು ನೆನಪಿಸ್ಕೊಂಡ್ರೆ ನಮಗೆ ಜನ್ಮ ಜನ್ಮಗಳನ್ನು ಎತ್ತುವಂತಹ ಕಷ್ಟ ಮತ್ತೆ ಬರೋದಿಲ್ಲ. ಕೃಷ್ಣನೆಡೆಗೆ ನಾವು ಹೋಗಬಹುದು. ಒಂಬತ್ತನೇ ಸಂದೇಶ, ಯಾಂತಿ ದೇವ ವ್ರತಾ ದೇವಾನ್. ನೀವು ದೇವತೆಗಳನ್ನ ಪೂಜಿಸಿದ್ರೆ ನೀವು ದೇವತೆಗಳ ಹತ್ರ ಹೋಗ್ತೀರಾ, ಭೂತಗಳನ್ನ ಪೂಜಿಸಿದ್ರೆ ಭೂತದ ಹತ್ರ ಹೋಗ್ತೀರಾ. ಆದರೆ ಕೃಷ್ಣನನ್ನ ಪೂಜಿಸಿದ್ರೆ ಸದಾ ಕೃಷ್ಣನ ಜೊತೆ ಇರ್ತೀರಾ. ಮಾಮೇತಿ, ಕೃಷ್ಣನ ಹತ್ರ ಹೋಗ್ತೀರಾ. ಹತ್ತನೇ ಸಂದೇಶ, ಇಡೀ ಜಗತ್ತಿನಲ್ಲಿ ನಾವು ನೋಡಿದಂತಹ ಎಲ್ಲ ವಿಭೂತಿಗಳು ಆಶ್ಚರ್ಯಕರವಾದದ್ದು. ನಾವೆಲ್ಲೋ ಒಂದು ಕಡೆ ಟ್ರಿಪ್ ಹೋಗ್ತೀವಿ, ಬಹಳ ಸುಂದರವಾದಂತಹ ತಾಣವನ್ನು ನೋಡಲಿಕ್ಕೆ ಟ್ರಿಪ್ ಹೋಗ್ತೀವಿ, ದೊಡ್ಡದಾದಂತಹ ಪರ್ವತವನ್ನು ನೋಡ್ಬೋದು, ದೊಡ್ಡದಾದಂತಹ ಜಲಪಾತಗಳನ್ನು ನೋಡ್ಬೋದು, ಪ್ರಕೃತಿಯ ಸೌಂದರ್ಯವನ್ನು ನೋಡ್ಬೋದು. ಎಲ್ಲ ಸೃಷ್ಟಿಯನ್ನ, ಈ ಸೃಷ್ಟಿಯಲ್ಲಿ ಇರ್ತಕ್ಕಂತಹ ಎಲ್ಲ ವೈವಿಧ್ಯತೆ ವಿಭೂತಿಗಳು, ವಿಭೂತಿ ಮತ್ ಯತ್ ಸರ್ವಂ, ಎಲ್ಲ ವಿಭೂತಿಗಳು ಕೃಷ್ಣನಿಂದಲೇ ಬಂದಿರತಕ್ಕಂಥದ್ದು. ಇದು ಕೃಷ್ಣನ ಸ್ವಲ್ಪವಾದಂತಹ ಅಂಶ ಅನ್ನೋದನ್ನ ಹತ್ತನೇ ಸಂದೇಶದಲ್ಲಿ, ಹತ್ತನೇ ಅಧ್ಯಾಯದಲ್ಲಿ ಕೃಷ್ಣ ಹೇಳ್ತಾನೆ. ಹನ್ನೊಂದನೇ ಸಂದೇಶ, ಕೃಷ್ಣನನ್ನ ಅರ್ಥ ಮಾಡಿಕೊಳ್ಬೇಕಂದ್ರೆ, ಭಗವಂತ ನಮಗೆ ನಮ್ಮ ಜೀವನದಲ್ಲಿ ಸಿಗಬೇಕಂದ್ರೆ ವೇದಗಳನ್ನು ಓದೋದ್ರಿಂದ, ವೇದಗಳ ಜ್ಞಾನವನ್ನು ಸಂಪಾದಿಸೋದ್ರಿಂದ, ತಪಸ್ಸನ್ನು ಮಾಡೋದರಿಂದ ಮಾತ್ರ, ಅಥವಾ ಬೇರೆ ಯಾವುದೇ ಥರದಾದಂತಹ ಕಠಿಣವಾದಂತಹ ತಪಸ್ಸನ್ನು ಮಾಡೋದ್ರಿಂದ, ಯೋಗವನ್ನು ಮಾಡೋದ್ರಿಂದ ಸಾಧ್ಯ ಇಲ್ಲ. ಆದರೆ ಭಕ್ತಿಯಿಂದ ಮಾತ್ರ ಸಾಧ್ಯ. ಭಕ್ತಾತು ಅನನ್ಯಯಾ ಶಕ್ಯ. ಅನನ್ಯವಾದಂತಹ ಭಕ್ತಿಯಿಂದ ಮಾತ್ರ ನಾವು ದೇವರನ್ನ, ಕೃಷ್ಣನನ್ನ ಅರ್ಥ ಮಾಡಿಕೊಳ್ಳಬಹುದು ಅನ್ನೋದನ್ನ ಹನ್ನೊಂದನೇ ಅಧ್ಯಾಯದಲ್ಲಿ ಕೃಷ್ಣ ಹೇಳ್ತಾನೆ. ಹನ್ನೆರಡನೇ ಅಧ್ಯಾಯ, ಹನ್ನೆರಡನೇ ಸಂದೇಶ. ಏತು ಧರ್ಮಾಮೃತಮಿದಂ ಯಥೋಕ್ತಂ ಪರ್ಯುಪಾಸತೆ. ಯಾರು ಕೃಷ್ಣನನ್ನ ನಮ್ಮ ಜೀವನದ ಗುರಿಯಾಗಿ ಈ ಜಗತ್ತಿನಲ್ಲಿರುವಂತಹ ಎಲ್ಲ ಸುಖ ದುಃಖ ಅದಕ್ಕಿಂತೆಲ್ಲ ಮಿಗಿಲಾದಂತಹ ದೇವರನ್ನ, ಕೃಷ್ಣನನ್ನ ನಾವು ನಮ್ಮ ಜೀವನದ ಗುರಿಯಾಗಿಟ್ಕೊಂಡ್ರೆ, ಭಕ್ತನಾದವನು, ದೇವರ ಕೃಷ್ಣನ ಭಕ್ತನಾದವನು ಈ ಲೌಕಿಕ ಪ್ರಪಂಚದಲ್ಲಿ ಬರುವ ಸುಖ ದುಃಖ, ಕೀರ್ತಿ ಅಪಕೀರ್ತಿ ಇದೆಲ್ಲದಕ್ಕಿಂತಲೂ ಮಿಗಿಲಾಗಿ ಯಾವಾಗ ಒಬ್ಬ ಸಾಧನೆಯನ್ನ ಮಾಡ್ತಾನೆ, ಅವನು ಕೃಷ್ಣನಿಗೆ ಅತ್ಯಂತ ಪ್ರಿಯವಾದವನು ಅನ್ನೋದನ್ನ ಕೃಷ್ಣ ಹನ್ನೆರಡನೇ ಅಧ್ಯಾಯದಲ್ಲಿ ಹೇಳ್ತಾನೆ. ಹದಿಮೂರನೇ ಅಧ್ಯಾಯ, ಉಪದೃಷ್ಟ ಅನುಮಂತಾಚ ಭರ್ತ ಭೋಕ್ತ ಧನಂಜಯ. ನಾನು ನಿಮ್ಮೆಲ್ಲರ ಹೃದಯದಲ್ಲಿ ಪರಮಾತ್ಮನಾಗಿ ಕೂತಿದ್ದೀನಿ. ಪರಮಾತ್ಮನಾಗಿ ಕೂತು ನೀವೇನು ಮಾಡ್ತಾ ಇದ್ದೀರೋ ಅದನ್ನು ನಾನು ನೋಡ್ತಾ ಇದ್ದೀನಿ. ನೀವೇನು ಮಾಡಬೇಕಂತ ಇದ್ದೀರಾ ಅದಕ್ಕೆ ನಾನು ಸಾಕ್ಷಿಯಾಗಿದ್ದೀನಿ. ಉಪದೃಷ್ಟ ಹನುಮಂತ, ಕೃಷ್ಣ ನಮ್ಮ ಹೃದಯದಲ್ಲಿ ಕೂತಿದ್ದಾನೆ, ಪರಮಾತ್ಮನಾಗಿ ಈಶ್ವರನಾಗಿ ನಮ್ಮ ಹೃದಯದಲ್ಲಿ ಕೂತಿದ್ದಾನೆ ಅನ್ನೋದು ಹದಿಮೂರನೇ ಅಧ್ಯಾಯದಲ್ಲಿ. ಹದಿನಾಲ್ಕನೇ ಅಧ್ಯಾಯ, ತ್ರೀ ಗುಣಗಳು, ಮೂರು ಗುಣಗಳು. ಈ ಮೂರು ಗುಣಗಳು ಸತ್ವ ರಜ ತಮದ ಗುಣಗಳಿಂದ, ಆ ಗುಣಗಳಿಂದ ಬರ್ತಕ್ಕಂತಹ ಬಂಧನದಿಂದ ಮುಕ್ತರಾಗಬೇಕಂದ್ರೆ ಯೋಂಚ ಅವ್ಯಭಿಚಾರೇಣ ಭಕ್ತಿ ಯೋಗೇನ ಸೇವತೆ ಸಗುಣಾನ್ ಸಮತಿತ್ಯೈತಾನ್ ಬ್ರಹ್ಮಭೂಯಾಯ ಕಲ್ಪತೆ. ನಮಗ ಆ ಎಲ್ಲ ಗುಣದಿಂದ, ಗುಣಗಳ ಬಂಧನದಿಂದ, ತಮೋಗುಣ, ರಜೋಗುಣ, ಸತ್ವಗುಣ, ನಾವು ಹೇಳ್ತೀವಿ ನನಗೇನೋ ಮಾಡಬೇಕು ಅಂತ ಅನ್ಸತ್ತೆ, ಆದ್ರೆ ಆಲಸ್ಯ ಆಗ್ತದೆ. ಏನೋ ಕೆಲಸ ಮಾಡ್ಬೇಕಂದ್ರೆ ಅದಕ್ಕೆ ಮನಸ್ಸು ಬರೋದಿಲ್ಲ. ಇದೆಲ್ಲ ಗುಣಗಳು ನಮಗೆ ನಮ್ಮ ಜೀವನದಲ್ಲಿ ಮಾಡುವಂತಹ ಬಂಧನ. ಆ ಬಂಧನದಿಂದ ನಮಗೆ ಮುಕ್ತಿ ಸಿಗ್ಬೇಕಂದ್ರೆ ಕೃಷ್ಣನಿಗೆ ಅವ್ಯಭಿಚಾರೇಣ ಭಕ್ತಿ ಯೋಗೇನ ಸೇವತೆ, ಕೃಷ್ಣನಿಗೆ ನಾವು ಭಕ್ತಿಯ ಸೇವೆಯನ್ನ ಮಾಡಬೇಕು. ಹದಿನೈದನೇ ಅಧ್ಯಾಯ. ಹದಿನೈದನೇ ಅಧ್ಯಾಯದಲ್ಲಿ ಕೃಷ್ಣ ನಾನೇ ಪುರುಷೋತ್ತಮ, ನಾನೇ, ನೀವೆಲ್ಲ ನನ್ನ ಅಂಶ, ಮಮೈವ ಅಂಶಃ ಜೀವರೂಪ ಜೀವಲೋಕ ಸನಾತನಃ, ನೀವೆಲ್ಲರೂ ನನ್ನ ಅಂಶ ಅನ್ನೋದನ್ನ, ನಾವೆಲ್ಲ ಕೃಷ್ಣನ ಅಂಶ ಅನ್ನೋದನ್ನ ಕೃಷ್ಣ ಅದನ್ನ ಹೇಳ್ತಾ, ಮನ ಷಷ್ಠಾನಿ ಇಂದ್ರಿಯಾಣಿ ಪ್ರಕೃತಿ ಸ್ಥಾನೆ ಕರ್ಷತಿ. ಆದ್ರೆ ನಾವು ಈ ಪ್ರಕೃತಿಯಲ್ಲಿ ಆ ಇಂದ್ರಿಯಗಳ ಜೊತೆ, ನಮ್ಮ ಹತ್ರ ಇರುವಂತಹ ಪಂಚೇಂದ್ರಿಯ ಮತ್ತು ಮನಸ್ಸಿನ ಜೊತೆ ನಾವು ಇಲ್ಲಿ ಈ ಜಗತ್ತಿನಲ್ಲಿ ಕರ್ಷತಿ, ಕಷ್ಟವನ್ನು ಅನುಭವಿಸ್ತಾ ಇದ್ದೀವಿ. ಹದಿನಾರನೇ ಅಧ್ಯಾಯ ಹದಿನಾರನೇ ಸಂದೇಶ. ಯಶಾಸ್ತ್ರ ವಿಧಿಂ ಮುತ್ಸೃಜ್ಯ ವರ್ತತೆ ಕಾಮಕಾರತಃ ನ ಸ ಸಿದ್ಧಿಂ ಅವಾಪ್ನೋತಿ ನ ಸುಖಂ ನ ಪರಾಂ ಗತಿಂ. ನಾವು ಏನು ಮಾಡಬೇಕಂದ್ರೆ ನಮ್ಮ ಜೀವನದಲ್ಲಿ ಶಾಸ್ತ್ರಗಳಲ್ಲಿ, ಶಾಸ್ತ್ರ ಗ್ರಂಥಗಳಲ್ಲಿ, ಭಗವದ್ಗೀತೆಯಲ್ಲಿ, ಭಾಗವತದಲ್ಲಿ, ವೇದಗಳಲ್ಲಿ, ಪುರಾಣಗಳಲ್ಲಿ ಅದರಲ್ಲಿ ಏನು ಹೇಳಿದ್ದಾರೆ, ಏನು ಮಾಡಬೇಕು ಅಂತ ಹೇಳಿದ್ದಾರೆ, ಏನು ಮಾಡಬಾರದು ಅಂತ ಹೇಳಿದ್ದಾರೆ, ಅದರ ಮೂಲಕ ನಮ್ಮ ಜೀವನವನ್ನು ಮಾಡಿದರೆ ಮಾತ್ರ ನಮಗೆ ಸುಖ, ನೆಮ್ಮದಿ, ಸಂತೋಷ ಹಾಗೂ ಪರಮಗತಿ ಸಿಗಲಿಕ್ಕೆ ಸಾಧ್ಯ. ಯಾರು ಇದನ್ನು ಮಾಡೋದಿಲ್ವೋ, ಯಶಾಸ್ತ್ರವಿಧ ಮುತ್ಸೃಜ್ಯ ವರ್ತತೆ ಕಾಮಕಾರತಃ, ಅವರಿಗೆ ಸುಖವೂ ಸಿಗೋದಿಲ್ಲ, ಪರಮ ಗುರಿಯನ್ನು ತಲುಪೋದಿಲ್ಲ, ಸಿದ್ಧಿಯೂ ಸಿಗೋದಿಲ್ಲ. ಆದ್ದರಿಂದ ಶಾಸ್ತ್ರವನ್ನ ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಯಾರು ಅಳವಡಿಸಿಕೊಳ್ಳೋದಿಲ್ವೋ ಅವರನ್ನು ಅಸುರರು ಅಂತ ಕರೀತಾರೆ. ಯಾರು ಅಳವಡಿಸಿಕೊಳ್ಳುತ್ತಾರೋ ಅವರನ್ನು ದೇವತೆಗಳು, ದೇವಸಮಾನ ಅಂತ ಕರೀತಾರೆ. ಹದಿನೇಳನೇ ಸಂದೇಶ, ಹದಿನೇಳನೇ ಅಧ್ಯಾಯ. ನಾವು ಮಾಡುವಂತಹ ಎಲ್ಲ ಕಾರ್ಯಗಳು, ದಾನ ಇರ್ಬೋದು, ನಾವು ಮಾಡುವಂತಹ ಆಹಾರ, ತಗೊಳ್ಳುವಂತಹ ಆಹಾರ ಇರ್ಬೋದು, ನಾವು ಮಾಡುವಂತಹ ತಪಸ್ಸಿರ್ಬೋದು, ಅದೆಲ್ಲವನ್ನ ನಾವು ಭಗವಂತನಿಗೆ ಅಂತ ಅರ್ಪಣೆಯನ್ನ ಮಾಡಬೇಕು. ನಮ್ದು, ನಾವು ಮಾಡೋದು, ನಾನು ಶ್ರೇಷ್ಠ ಅಂತ ಅಂದ್ಕೊಳ್ಬಾರ್ದು. ನಾವೆಲ್ಲ ಮಾಡೋದನ್ನ ಭಗವಂತನಿಗೆ ಓಂ ತತ್ಸತ್ ಅಂತ ಭಗವಂತನಿಗೆ ನೀವು ಅರ್ಪಣೆ ಮಾಡಬೇಕು ಅನ್ನೋದನ್ನು ಹದಿನೇಳನೇ ಅಧ್ಯಾಯದಲ್ಲಿ ಕೃಷ್ಣ ಹೇಳಿದ. ಈಗ ಕೊನೆಯದಾಗಿ ಹದಿನೆಂಟನೇ ಅಧ್ಯಾಯ.
ಮನ್ಮನಾಭವ ಮದ್ಭಕ್ತೋ ಮಧ್ಯಾಜಿ ಮಾಂ ನಮಸ್ಕುರು ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ. ನಾವು ಹೀಗೆ ಮಾತಾಡಿದಾಗೆ ಒಂದನೇ ಅಧ್ಯಾಯದಿಂದ ಒಂದನೇ ಸಂದೇಶದಿಂದ ಹದಿನೇಳನೇ ಸಂದೇಶ ತನಕ ಕೃಷ್ಣನು ನಮ್ಮೆಲ್ಲರಿಗೆ ಬಹಳ ಮುಖ್ಯವಾದಂತಹ ಪಾಠವನ್ನು ಹೇಳ್ಕೊಟ್ಟಿದ್ದಾನೆ ಭಗವದ್ಗೀತೆಯಲ್ಲಿ. ಇದೆಲ್ಲವನ್ನ ಅರ್ಥ ಮಾಡಿಕೊಂಡ ಮೇಲೆ ನಾವು ಏನು ಮಾಡಬೇಕು? ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ. ಕೃಷ್ಣನಿಗೆ ನಾವು ಶರಣಾಗಬೇಕು. ಕೃಷ್ಣನಿಗೆ ಶರಣಾದರೆ ಅಹಂ ತ್ವಾಂ ಸರ್ವ ಪಾಪೇಭ್ಯೋ ಮೋಕ್ಷಯಿಷ್ಯಾಮಿ. ಕೃಷ್ಣ ನಮ್ಮನ್ನ ಎಲ್ಲ ಪಾಪಗಳಿಂದ ನಮ್ಮನ್ನ ಮುಕ್ತಿಗೊಳಿಸ್ತಾನೆ. ಎಂತಹ ಸಂದೇಶ ನೋಡಿ. ಅರ್ಜುನ ದೈನ್ಯನಾಗಿ ನನ್ನ ಕೈಯಲ್ಲಿ ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳುವಂತಹ ಅರ್ಜುನನಿಗೆ ಕೃಷ್ಣ ಅವನು ಬೇರೆ, ನಾನು ಬೇರೆ, ದೇಹ ಬೇರೆ ಎನ್ನುವಂತಹ ಎರಡನೇ ಸಂದೇಶದಿಂದ ಹದಿನೆಂಟನೇ ಸಂದೇಶದ ತನಕ ಅರ್ಜುನನನ್ನ ಎಚ್ಚರಿಸಿ ಅರ್ಜುನನ ಎಚ್ಚರಿಸಿ ಅರ್ಜುನನಿಗೆ ಈ ಸಂದೇಶವನ್ನ ಕೊಟ್ಟು, ಅಂದ್ರೆ ಅರ್ಜುನನ ಮುಖಾಂತರ ನಮಗೆಲ್ಲರಿಗೂ ಈ ಸಂದೇಶವನ್ನ ಕೊಟ್ಟಂತಹ ದಿವ್ಯವಾದಂತಹ ದಿವಸ ಇವತ್ತು Gita Jayanti. ಸೊ ಇವತ್ತಿನ ದಿವಸ ಈ ಸಂದೇಶವನ್ನ ಸಂಕ್ಷಿಪ್ತವಾಗಿ ಭಗವದ್ಗೀತೆಯ ಸಂದೇಶದ ಹದಿನೆಂಟು ಅಧ್ಯಾಯದ ಹದಿನೆಂಟು ಸಂದೇಶವನ್ನು ನಾವು ತಿಳ್ಕೊಂಡಿದ್ದೇವೆ. ಆದ್ದರಿಂದ ಇದನ್ನು ತಿಳ್ಕೊಂಡ ಮೇಲೆ ಏನು ಮಾಡಬೇಕು ಅನ್ನೋದನ್ನು ಕೃಷ್ಣ ಹೇಳ್ತಾನೆ. ಈ ಜ್ಞಾನವನ್ನ, ಭಗವದ್ಗೀತೆಯ ಜ್ಞಾನವನ್ನ ಯಾರು ಇನ್ನೊಬ್ಬರ ಜೊತೆ ಹಂಚಿಕೊಳ್ಳುತ್ತಾರೋ, ಯಾರು ಭಗವದ್ಗೀತೆಯ ಜ್ಞಾನವನ್ನ ಇನ್ನೊಬ್ಬರ ಜೊತೆ ಹಂಚಿಕೊಳ್ಳುತ್ತಾರೋ ಅವರು ನನಗೆ ಅತ್ಯಂತ ಪ್ರಿಯವಾದವರು, ಅವರಿಗಿಂತ ಜಾಸ್ತಿ ಪ್ರಿಯವಾದವರು ಯಾರೂ ಇಲ್ಲ ಅನ್ನೋದನ್ನ ಕೃಷ್ಣ ಹದಿನೆಂಟನೇ ಅಧ್ಯಾಯದಲ್ಲಿ ಹೇಳ್ತಾನೆ. Okay, thank you very much. Shri Shri Krishna Balarama key, Shrimad Bhagavad Gita key, Srila Prabhupada key.